ಸ್ನೇಹಿತರೆ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತೇಳಿ ನಾನು ಭಾವಿಸ್ತೀನಿ. ಸ್ನೇಹಿತರೆ, ನೀವು ಈಗ ನೋಡ್ತಾ ಇರೋ ವಿಡಿಯೋ ಬೆಂಗಳೂರು ನಗರದ ಮಹಾಲಕ್ಷ್ಮಿ ಬಡಾವಣೆಯಲ್ಲಿರುವಂತಹ ಪಂಚಮುಖಿ ಗಣೇಶನ ದೇವಸ್ಥಾನ. ಪಂಚಮುಖಿ ಗಣೇಶ ಅಂತಂದರೆ ಐದು ಮುಖ ಇರುವಂಥ ಗಣೇಶನೇ. ತುಂಬ ಸುಂದರವಾಗಿ ಕೆತ್ತನೆ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಕೆತ್ತನೆ ಕೆಲಸ ಮಾಡಿದ್ರಿಗೆ ಎಷ್ಟು thanks ಹೇಳಿದ್ರು ಸಾಕಲ್ಲ, ಸಾಕಾಗಲ್ಲ. ತುಂಬ ಅದ್ಭುತವಾಗಿದ್ದಾರೆ. ಮತ್ತು ತಾವು ಪಂಚಮುಖಿ ಗಣೇಶನ ಒಂದು ದೃಶ್ಯ ಪಡೀಬೇಕು ಅಂದರೆ ಬೆಳಗ್ಗೆ ಎಂಟೂವರೆಯಿಂದ ಎಂಟು ಮುಕ್ಕಾಲು ಒಂಬತ್ತು ಗಂಟೆವರೆಗೂ ಓಪನ್ ಆಗಿರುತ್ತೆ ದೇವಸ್ಥಾನ. ಸಾಯಂಕಾಲ ಐದು ಗಂಟೆ ಅಷ್ಟೊತ್ತಿಗೆ ಬಾಗಿಲು ತೆಗಿತಾರೆ. ಐದರಿಂದ ಪುನಃ ಸಾಯಂಕಾಲ ಎಂಟೂವರೆ ಒಂಬತ್ತು ಗಂಟೆವರೆಗೂ ಓಪನ್ ಆಗಿರ್ತದೆ. ಯಾರ್ಯಾರು ಅನುಕೂಲ ಇದೆಯೋ ಅವರೆಲ್ಲ ಆ ಮಹಾಲಕ್ಷ್ಮಿ ಬಡಾವಣೆಯಲ್ಲಿರುವಂಥ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಒಂದು ಪಂಚಮುಖ ಗಣೇಶನ ದರ್ಶನ ಪಡೆಯಿರಿ. ನಿಮಗೆ ಯಾರಿಗೆ ದರ್ಶನ ಪಡೆಯೋಕ್ಕಾಗಲ್ಲ, ನಮ್ಮ ಅಪ್ಪನೇ ಅಂದ್ಬಿಟ್ಟು ಹೇಳಿ ದೂರದಲ್ಲಿ ಕೈ ಮುಗಿತಿದ್ರಲ್ಲ ಅಂಥವರು ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಪಂಚಮುಖಿ ಗಣೇಶನ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದನ್ನೇ ನೋಡ್ಕೊಂಡು ದರ್ಶನ ಭಾಗ್ಯ ಪಡೀರಿ. ಮತ್ತು ಸ್ನೇಹಿತರೆ, ನನಗೆ ಲೈಕು ಕಾಮೆಂಟನ್ನು ಸ್ವಲ್ಪ ಯಾರು ನೋಡ್ತಿದ್ದೀರಿ ಅವರು ನನಗೆ ಲೈಕ್ ಕಮೆಂಟ್ ಹಾಕಿ. ನಿಮ್ಮ ಕಮೆಂಟು ನನಗೆ ಅತ್ಯಮೂಲ್ಯವಾಗಿ ಬೇಕಾಗುತ್ತೆ. ಹಾಗಂತ ನಿಮ್ಮ ಆರೋಗ್ಯ ಬಗ್ಗೆನೂ ನೋಡ್ಕೊಳ್ಳಿ ಅಂಥೇಳಿ ನಾನು ಹೇಳ ಬಯಸ್ತೀನಿ ಸ್ನೇಹಿತರೆ. ನಿಮ್ಮ ಏನೇ ಸಮಸ್ಯೆ ಇದ್ರೂ ಈ ವಿಡಿಯೋದಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ಏನಾದ್ರು ಲೋಪದೋಷಗಳಿದ್ರೂ ತಿಳಿಸಿ. ನಾನು ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ವಿಡಿಯೋ ಮಾಡಲಿಕ್ಕೆ ಸಹಾಯ ಮಾಡುತ್ತೆ ಅಂತ ನಾನು ಈ ವಿಡಿಯೋ ಟೈಮ್ ಮುಗಿತಾ ಇದೆ, ಇದನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸ್ ಹಾಕಿ, ಹಾಗೆ ಒಂದು ಲೈಕ್ನು ಕೊಡಿ, ಸಾಧ್ಯ ಆದರೆ ಒಂದು ಶೇರ್ನು ಮಾಡಿರಿ ಅಂತ ಹೇಳ್ತಾ ಈ ಒಂದು ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಬೈ ಹಿಂದ್, ಬೈ ಗಣೇಶ, ಜೈ ಗಣೇಶ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.